ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, dhanu rashi May 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಧನಸ್ಸು ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ನಿಮಗೆ ಗುರುಬಲ ಆರಂಭ ಆಗ್ತಾ ಇದೆ. ನೀವೆಲ್ಲ ಸಿಹಿ ಊಟ ಅಡುಗೆ ಮಾಡ್ಕೊಂಡು ತಿನ್ಬೇಕು. ಗುರು ನಿಮ್ಮ ಜನ್ಮ ರಾಶ್ಯಾಧಿಪತಿ, ನಿಮ್ಮ ಜನ್ಮ ರಾಶಿಯನ್ನ ವೀಕ್ಷಣೆ ಮಾಡ್ತಾನೆ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ 1 ಮೇ 2025 ಕಾರ್ಮಿಕರ ದಿನಾಚರಣೆ, 2 ಮೇ 2025 ಶ್ರೀ ಶಂಕರಾಚಾರ್ಯರ ಜಯಂತಿ, ಅದ್ರ ಜೊತೆಗೆ 6/5/2025 ಬುಧ ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. ರಾತ್ರಿ 4:08. 14/5/2025 ಸೂರ್ಯ ರಾತ್ರಿ 12:12 ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. 18/5/2025 ರಾಹು ಕೇತುಗಳು ಕೂಡ ಈ ತಿಂಗಳಲ್ಲಿ ರಾಶಿ ಪರಿವರ್ತನೆ ಆಗ್ತಾರೆ. ರಾಹು ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಅದೇ ಟೈಮಲ್ಲಿ ಕೇತು ಕೂಡ ಕನ್ಯಾ ರಾಶಿಯಿಂದ ಸಿಂಹ ರಾಶಿ ಉತ್ತರ ನಕ್ಷತ್ರಕ್ಕೆ ಕೇತು ಕೂಡ ರಾಶಿ ಪರಿವರ್ತನೆ ಆಗ್ತಾನೆ. 18 ವರ್ಷಕ್ಕೆ ಒಂದು ಸಲ ಒಂದು ಬಚಕ್ರವನ್ನ ಸಂಚಾರ ಮಾಡ್ತಾರೆ ರಾಹು ಕೇತುಗಳು. ಇವರು ಯಾವಾಗಲೂ ಕೂಡ ಅಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಆಗುವಂತ ಗ್ರಹಗಳು. ಈಗ 12 ವರ್ಷದ ನಂತರ ಮತ್ತೆ ಗುರು ಮಿಥುನ ರಾಶಿಗೆ ಪ್ರವೇಶ ಆಗ್ತಾ ಇದ್ದಾನೆ. ಎಷ್ಟು ಗಂಟೆಗೆ? ಸಾಯಂಕಾಲ 5 ಗಂಟೆ ರಾತ್ರಿ 10:36ಕ್ಕೆ 14 ಮೇ 2025 ದೇವಗುರು ಬೃಹಸ್ಪತಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಇದೆಲ್ಲ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮ್ಮೆಲ್ಲರಿಗೂ ಕೂಡ ಗುರುಬಲ, ಅವಿವಾಹಿತರಿಗೆ ವಿವಾಹ ಸಮಯ. ವಿವಾಹ ಆಗ್ಬೇಕಾದ್ರೆ ಒಳ್ಳೆ ಪಾರ್ಟ್ನರ್ನ ಚೂಸ್ ಮಾಡಬೇಕು ಅಂದಾಗ ನೀವೇ ಮಾಡಕ್ ಹೋಗ್ಬಿಡಿ. ಗುರುಬಲ ಇದ್ದಾಗ ಚೆನ್ನಾಗಿ ನಡೀತಾ ಇರುತ್ತೆ ಸಂಸಾರ. ಗುರುಬಲ ಮುಗಿದ ಮೇಲೆ ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ನು ಇದೆಲ್ಲ ಬೇಡ ಅಂದ್ರೆ ಸಾಲಾವಳಿ ಒಂದೇ ನೋಡಬಾರ್ದು, ಇಬ್ಬರ ಜಾತಕಗಳನ್ನು ತಂದು ತೋರಿಸ್ಬೇಕು. ಇದು ಮಂಗಳ ಕಾರ್ಯ ಆಗಿರೋದ್ರಿಂದ ಫ್ರೀಯಾಗಿ ಕೇಳಬಾರ್ದು. ಇಬ್ಬರ ಜಾತಕಗಳಿಗೂ ಕೂಡ ನೀವು ಗುರುದಕ್ಷಿಣೆ ಕೊಟ್ಟೆ ಕೇಳಬೇಕಾಗತ್ತೆ. ಅದಕ್ಕೆ ಧನಸ್ಸು ರಾಶಿ ಜಾತಕರು ಅವಿವಾಹಿತರಾಗಿರ್ಬೋದು, ವಿಚ್ಛೇದನ ಆಗಿ ಮರು ವಿವಾಹ ಆಗುವಂಥವರಾಗಿರ್ಬೋದು, ಇಬ್ಬರ ಜಾತಕಗಳನ್ನ ತೋರಿಸಿ ಶಾಪಗಳನ್ನ ವಿಮೋಚನೆ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಧನಲಾಭ. ವಿವಾಹ ಸಮಯ, ಗುರು ಬಂದಿದ ತಕ್ಷಣ ವಿವಾಹ ಸಮಯ. ಯಾಕೆ ಗುರುಬಲ ನೋಡ್ತೀವಿ? ವಿವಾಹ, ಶುಭ ಕಾರ್ಯಗಳು, ಮನೆಯಲ್ಲಿ ಗೃಹ ಪ್ರವೇಶ, ಸೈಟ್ ತಗೊಳ್ಳೋದು, ಅಧಿಕಾರ ಸ್ವೀಕಾರ ಮಾಡೋದು, ಇದೆಲ್ಲದಕ್ಕೂ ಗುರುಬಲ ಬೇಕು. ಗುರು ವೀಕ್ಷಣೆ ಅತ್ಯಂತ ಉತ್ತಮ, ಶನಿ ವೀಕ್ಷಣೆ ಅಷ್ಟೊಂದು ಉತ್ತಮ ಅಲ್ಲ ಅಂತೀವಿ. ಹಾಗಾದರೆ ಗುರುವಿನ ಫಲ ನಾನು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಇಲ್ಲಿ ಮಾತ್ರ ನಿಮಗೆ ಸ್ವಲ್ಪ ಹಿಂಟ್ ಕೊಟ್ಟು, ಇದು ತಿಂಗಳ ಭವಿಷ್ಯ ಆಗಿರೋದ್ರಿಂದ ಬೇರೆ ಬೇರೆ ಗ್ರಹಗಳ ಫಲಗಳನ್ನು ತಿಳಿಸ್ಬೇಕು. ನಿಮಗೆ ಆಗ ಬೇರೆ ವಿಡಿಯೋ ಬೇಕು ಅಂದಾಗ ಏನು ಮಾಡಬೇಕು? ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೇಕು. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದಾಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತೀವಿ. ಎಲ್ಲರಿಗೂ ಕೂಡ ಶಾಸ್ತ್ರ ಕತ್ಲಲ್ಲಿರೋಗೆ ಬೆಳಕನ್ನು ತೋರಿಸುತ್ತೆ. ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಬುಧ ನಿಮಗೆ ಪಂಚಮ ಭಾವದಲ್ಲಿ ಸಂಚಾರ ಆಗೋದ್ರಿಂದ ಶುಭ ಫಲಗಳನ್ನು ಕೊಡಲ್ಲ. ಆದರೆ ಈ ತಿಂಗಳಲ್ಲಿ ಗುರುಬಲದ ಜೊತೆಗೆ ಧನಸ್ಸು ರಾಶಿ ಜಾತಕರಿಗೆ ಶುಕ್ರ ಬಲ ಕೂಡ ಆರಂಭ ಆಗುತ್ತೆ. ಶುಕ್ರ ನಾಲ್ಕನೇ ಮನೆ ಸಂಚಾರ ಆಗ್ಬೇಕಾದ್ರೆ ಮನೆಯಿಂದ ಸುಖ, ತಾಯಿಯಿಂದ ಸಂತೋಷ, ವಾಹನಗಳು, ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಲಾಭ ಆಗುತ್ತೆ. ರಿಯಲ್ ಎಸ್ಟೇಟ್ ಅಂದಾಗ ಹೌಸ್, ಪ್ರಾಪರ್ಟಿ, ಲ್ಯಾಂಡ್, ಮತ್ತೆ ಕೆಲವರು ವೆಹಿಕಲ್, ಯೂಸ್ಡ್ ವೆಹಿಕಲ್ ಇರ್ಬೋದು, ಸ್ವಂತ ವಾಹನಗಳನ್ನು ಮಾರಾಟ ಮಾಡ್ಬೋದು, ಅದರಲ್ಲೆಲ್ಲ ಲಾಭ ಆಗುತ್ತೆ. ಬಿಲ್ಡರ್ಸ್ಗಳಿಗೆ ಒಳ್ಳೆ ಸಮಯ, ಬಟ್ಟೆ ವ್ಯಾಪಾರಿಗಳಿಗೆ ಒಳ್ಳೆ ಲಾಭ, ಲಂಗ್ಸ್ ಡಾಕ್ಟರು, ಹಾರ್ಟ್ ಸ್ಪೆಷಲಿಸ್ಟ್ ಡಾಕ್ಟರ್ಗಳಿಗೂ ಕೂಡ ಒಳ್ಳೆ ಸಮಯ. ನಿಧಾನವಾದ ಫಲ ಅರ್ಧಾಷ್ಟಮ ಶನಿ ನಡೀತಾ ಇದ್ರು ಕೂಡ ನಿಮಗೆ ಗುರುಬಲ, ರಾಹುಬಲ, ಎರಡೆರಡು ಗ್ರಹಗಳ ಬಲ ಧನಸ್ಸು ರಾಶಿಯವರಿಗೆ ಪ್ರಾಪ್ತಿಯಾಗ್ತಾ ಇದೆ ಈ ತಿಂಗಳು. ಗುರು ಸಪ್ತಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಲೈಂಗಿಕವಾಗಿ ಉಲ್ಲಾಸವನ್ನು ಪಡಿತೀರಿ, ಉತ್ತಮ ಸಹಕಾರ, ಸಂತೋಷಕರ ದಾಂಪತ್ಯ ಜೀವನವನ್ನು ನಡೆಸ್ತೀರಿ, ಸಂತೋಷವನ್ನ ಸ್ತ್ರೀಯಿಂದ ಪಡಿತೀರಿ. ಅನ್ನಹಿ ಪೂರ್ಣ ಬ್ರಹ್ಮ, ರುಚಿ ರುಚಿಯಾದಂತ ಆಹಾರವನ್ನ ಸೇವನೆ ಮಾಡ್ತೀರಿ ಧನಸ್ಸು ರಾಶಿ ಜಾತಕರು. ಇನ್ನು ಶುಕ್ರ ಚತುರ್ಥ ಭಾವದಲ್ಲಿ ಸಂಚಾರ, ಉತ್ತಮ ಸ್ಥಿರಾಸ್ತಿ, ವಾಹನಗಳಿಂದ ಲಾಭ, ಉತ್ತಮ ಯೋಚನೆ, ದಾನ ಧರ್ಮಗಳನ್ನ ಮಾಡ್ತೀರಿ, ವ್ಯವಸಾಯದಿಂದ ಲಾಭ ಆಗುತ್ತೆ.
ವೃತ್ತಿಯಲ್ಲಿ ಉಲ್ಲಾಸ, ಸಂತೋಷ, ತಾಯಿಯಿಂದ ಅನುಕೂಲ, ಇಷ್ಟೆಲ್ಲ ಶುಭ ಫಲಗಳು ಧನಸ್ಸು ರಾಶಿ ಜಾತಕರಿಗೆ ಉಂಟಾಗುತ್ತೆ. ರಾಹುಕೇತುಗಳ ಫಲ ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಮತ್ತೆ ಗುರು ಸಂಚಾರ ಫಲ ಸಪ್ರೇಟ್ ವಿಡಿಯೋವನ್ನ ಮಾಡ್ತೀನಿ. ಪ್ರಿಯ ವೀಕ್ಷಕರೇ, ನನ್ನ ಉದ್ದೇಶ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಬೇಕು, ಸುಖ ಶಾಂತಿ ನಿಮಗೆ ಪ್ರಾಪ್ತಿಯಾಗಬೇಕು. ಆದರೆ ಕೆಲವು ಗ್ರಹಗಳು ಅಶುಭ ಫಲಗಳನ್ನ ಕೊಡೋದ್ರಿಂದ ಆ ವಿಷಯ ಕೂಡ ನಾನು ನಿಮಗೆ ತಿಳಿಸಬೇಕಾಗುತ್ತೆ. ನಾನೊಬ್ಬ ಜ್ಯೋತಿಷಿಯಾಗಿ ಅದು ನನ್ನ ಕರ್ತವ್ಯ ಆಗಿರುತ್ತೆ. ನೀವು ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆ ಸುಖ, ಶಾಂತಿ, ನಿಮಗೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.